ನೋಡ್ರಿ ಗಾಯ್ಸ್, ನಾವು ಬ್ಲಾಗ್ ಶುರು ಮಾಡಿದ್ವಿ.
ಇಲ್ಲಿ ನೋಡ್ರಿ, ಅವ್ರಿಗೆ ಬಾಗಲ್ ಹಚ್ಚಲತ್ತಾರ ನೋಡ್ರಿ ಈಗ. ನೋಡ್ರಿ, ಸಂಜಯ್ ಭಯ್ಯ ಕೆಲವೊಂದು ತಮ್ಮ ಮನಸ್ಸಿನ ಮಾತುಗಳು ಹೇಳಕತ್ತಾರ. ಒಂದೊಂದು ಸಲ ಅನಿಸ್ತದ, ನಾ ಇಷ್ಟು ಖರಾಬ್ ಇದ್ದೀನೇನ್ರಿ ನನಗೆ? ಎಲ್ಲರ ಬಗ್ಗೆನ ಎಟ್ಟು ಯೋಚನೆ ಮಾಡ್ತೀನಿ, ನನ್ನ ಬಗ್ಗೆ 1% ಭೀ ಯಾರು ಯೋಚನೆ ಮಾಡಲ್ಲ, ಹಿಂಗೆ ಅನ್ನಿಸ್ತದೆ. ಸಂತೋಷ್ ನನಗೆ ಭಾಳ ಸಮಜಾಯಿಸ್ತಾನೆ ಯಾವಾಗ ಭೀ, ಅಂಬಿಕಾ, ಯಾರು ಯಾರಿಗಾಗಲ್ಲ, ನಮ್ಮ ಲೈಫ್ ಅದ, ನಾವು ನೋಡ್ಕೋಬೇಕಷ್ಟೇ.
ನಮಸ್ಕಾರ. ಈಗ ನಾವು ಬ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀವಿ ಗಾಯ್ಸ್. ಯಾಕಂದ್ರೆ ನಮ್ಮ ಅಣ್ಣ ಸ್ಕೂಲ್ ಯಾವ್ದು ಪ್ರಾಜೆಕ್ಟ್ ಅಲ್ಲತ್ತೀರು. ಈಗ ನಮ್ಮ ಅಣ್ಣ ಪ್ರಾಜೆಕ್ಟ್ ಮಾಡತ್ತೆ. ಅಣ್ಣ, ಯಾವ್ದದ ಪ್ರಾಜೆಕ್ಟ್?
ಢೋಲ್ ಮಾಡೋದದ.
ಡೋಲಾ? ಅದ್ ಡೋಲ್ ಕತೆ.
ಡಮರು.
ಡಮರು ಮಾಡ್ಲತ್ತದ.
ಡಾಮ್ಸ್ के।
ಹಿಂಗ ಇದಕ್ಕೆಲ್ಲ ಹಿಂಗ ಜೋಡಸ್ಕೆ. ಇದು ದೊಡ್ಡ ಆಗಿಲ್ಲೇನ? ದೊಡ್ಡ ಇಲ್ಲ. ನೋಡ್ರಿ ಗಾಯ್ಸ್, ಫಸ್ಟ್ಲ ಇದಕ್ಕೆಲ್ಲ ಇಲ್ಲಿ ಚಿಪ್ಕಾಯಿಸ್ತಾನ, ಮತ್ ಹಿಂಗ್ ಜೋಡಸ್ಕೆ, ಮತ್ ಇದ್ರ ಮೇಲೆ ಕಲರ್ ಮಾಡ್ತಾನ, ಅಂದ್ರ ಅವ್ರ ಬ್ರೌನ್ ಕಲರ್. ಮತ್ ಆಮ್ಯಾಗ ಇಲ್ಲಿ ಢೋಲ್ ಮಾಡ್ತಾನ. ಅಂದ್ರ ಅದು ಫಸ್ಟ್ ವೈಟ್ ಪೇಪರ್ ತೋಲ್ಕೆ, ಅದ್ರ ಮೇಲೆ ಒಂದು ಬ್ಲ್ಯಾಕ್ ಪೇಪರ್ ಸಣ್ಣದು ಕಟ್ ಮಾಡ್ಕೆ ಆಯ್ತು ಢೋಲ್. ಸಿಂಪಲ್. आराम से। मैं भी चलूं?
नहीं।
मैं भी चलूं?
नहीं।
मुझे भी चलना है।
नहीं।
मुझे भी।
नहीं।
अभी आता है तेरे को रोल।
मेरे हाथ पे ग्लू लगा है।
तो थोड़ा और ग्लू लगा ले पागल।
ಇದು ಏನು ಮಾಡತ್ತಿ ಚಿಕ್ಕ? ಇದಕ್ಕೆ ಏನಂತಾರಪ್ಪ?
ढोल ಮಾಡ್ಲತ್ತೀನಿ.
ಆ?
ढोल, ढोल। ज़्यादा लगाऊंगा इस बार, दिमाग खराब हो गया। ನೋಡ್ರಿ, ಈಗ ನಾ ಢೋಲ್ ಮಾಡ್ಲತ್ತೀನಿ, ಸ್ಟಾರ್ಟ್ ಆಗತ್ತೆ ಪ್ರೊಸೀಜರ್. ಎಲ್ಲ ಭಾಳ ಅದ ಮಾಡ್ಬೇಕಂದ್ರೆ. ಪ್ರಾಜೆಕ್ಟ್ ಕೊಟ್ಟ ಸ್ಕೂಲ್ದವ್ರು. ಆಯ್ತು.
ಆರಾಮ್ ನನಗಿಲ್ಲ, ನಿನಗಿಲ್ಲ, ನಿನ್ನ ಬಾಯಾಗಿನ ಮಾತೇ ಬರಲ್ಲ ಈಗ.
ಅದೇ ಕಾಂಪ್ಲಿಕೇಟೆಡ್ ಅದ ಅದು ಭಾಳ ಮಾಡೋದು.
ಭಾಳ ಕಾಂಪ್ಲಿಕೇಟೆಡ್ ಅದ.
बना दिया, देखो बाहर का। ओए!
मैं तो खाली साइज नाप रहा था। अबे नापने भी नहीं दे रहा है क्या? तो ನೋಡ್ರಿ ಗಾಯ್ಸ್, ನಾವೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ವಿ, ಈಗ ನಾವೇ ಬ್ಲಾಗ್ ಎಂಡ್ ಮಾಡ್ತೀವಿ.
ನೋಡ್ತೀವಿ.
ಪಾಸಿಬಲ್ ಮಾಡ್ತೀವಿ, ಎಷ್ಟ ಆಗ್ತದ, ಎಷ್ಟೆಲ್ಲ ಅಲ್ಲ.
ಅಲ್ಲ.
ಭಯಪ್ಪ, ಟೈಮ್ ಆಗದ ಬಾವು. ಬಾಯ್ ಗಾಯ್ಸ್, ಹೋಗ್ತೀವಿ.
ಓಕೆ, ಹೋರಿ ಮನೆಗೆ.
ಬಾಯ್.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನನಗೆ ಆರಾಮಾಗಲ್ಲಾಗ್ಯದ ನೋಡ್ರಿ ಫ್ರೆಂಡ್ಸ್. 2-3 ದಿನ ಆಯಿತು ದವಾಖಾನಿಗೆ ಹೋಗಿ ಬಂದೇವು, ಎಲ್ಲ ಆಯ್ತು. ಈಗ ಒಂದು ವಾರನಿಂದ ನನಗೆ ಆರಾಮೇ ತಪ್ಪೈತೆ ನೋಡ್ರಿ. ಈಗಂದ್ರೆ ಬಾಗಲ್ ಚಂದ ಮಾಡಿಸೋ ಸಲುವಾಗಿ ನೋಡ್ರಿ, ಈಗ ಸಂಜೆ ಭಯ ಕರ್ಕೊಂಬಂದಾರ ಕೆಲಸ ಮಾಡೋರಿಗೆ. ನಮ್ಮ ಬಾಗಲ್ ಮೊದಲು ಮುರ್ದದ ನೋಡಿ, ಬರೀ ಹಿಂಗೆ ಮುಂದೆ ಮಾಡಕ್ಕೆ ಹೋಗೀನಿ ರೀ, ಉಚ್ಕೊಂಡೇ ಬಂತು ನೋಡಿ. ಏನೋ ಹಣಿ ಬಾರೆ ದರಿದ್ರದ, ಏನು ಟೈಮಿಗೆ ಖರೀಬದ, ಏನು ಅಲ್ಲತ್ತದ ಗೊತ್ತಿಲ್ಲ ನೋಡ್ರಿ. ಮನೆಗೆ ಏನಾನ ಏನು ಪ್ರಾಬ್ಲಮ್ ಮ್ಯಾಗ ಪ್ರಾಬ್ಲಮ್, ಪ್ರಾಬ್ಲಮ್ ಮ್ಯಾಗ ಪ್ರಾಬ್ಲಮ್ಸ್ ಆಲತ್ತವ ನೋಡ್ರಿ. ಏನು ಮಾಡ್ಬೇಕನ್ನೋದೇ ಅರ್ಥ ಅಲ್ಲಾರ್ದಂಗೆ ಆಗ್ಬಿಟ್ಟದ ನೋಡ್ರಿ ನಮಗೆ. ಈಗ ಅವ್ರ ಸಲುವಾಗಿ ನಾ ಚಾ ಮಾಡ್ಲತ್ತೀನಿ ರೀ ಫ್ರೆಂಡ್ಸ್. ಯಾಕಂದ್ರೆ ಈಗ ಬೆಳಗ್ಗೆ ಏನಂತಾರೆ, ಚಿಕ್ಕು ಮಿಕ್ಕು ಪಾಪ ಚಾ ಅದು ಮಾಡಿ ರಸದು ತಿನ್ಸಿದ್ರೆಲ್ಲ ಮಾಡಿದ್ರೆ ಖಿಚಡಿ ಇತ್ತದೇ ಗರಂ ಮಾಡ್ಕೊಂಡು ತಿಂದ್ಬಿಟ್ಟಿದ್ವಿ ರೀ. ನಾವು ಏನೋ ಮಾಡ್ಬೇಕನ್ನೋದೇ ಹಿಮ್ಮತ್ತಾಗಲ್ಲಾಗ್ಯದ ನೋಡಿ. ಅಟ್ಟು ತ್ರಾಸ ಅಂದ್ರೆ ತ್ರಾಸ ಆಲತ್ತ. ಚಿಕ್ಕು ಮಿಕ್ಕು ಇಬ್ರು ಈಗ ಟ್ಯೂಷನ್ಗೆ ಹೋಗ್ಯಾರ. ಸಂಜೆ ಭಯ್ಯ ಮತ್ತು ಅಂಕಲ್ದವ್ರ ಸಲುವಾಗಿ ಈಗ ಸ್ವಲ್ಪ ಚಾ ಇಟ್ಟಿನಿ ನೋಡ್ರಿ ನಾ. ಇಲ್ಲಿ ನೋಡ್ರಿ, ಸಂಜೆ ಭಯ್ಯ ಬಂದಾರ. ಈಗ ಸಂಜೆ ಭಯ್ಯ ಮಾಡಿಸ್ಲತ್ತಾರ. ಅವ್ರು ಭೀ ಡೀಲರ್ ಯಾರ, ಪ್ರಾಪರ್ಟಿ ಡೀಲರ್ ಯಾರ ರೀ.
उधर कैसे ठुकेगा?
तो जिधर ठुकता ठोक दे, दरवाजा बंद होना चाहिए बस।
दरवाजा तो यही साइड खुलेगा।
ಹಾಂ ಭಯ್ಯ. ನೋಡ್ರಿ, ಈಗ ಚಾ ರೆಡಿ ಆಗ್ಯದ. ಈಗ ಸೋಸ್ ಕೊಡ್ಲತ್ತೀನಿ ಅಂಕಲ್ದವ್ರಿಗೂ, ನನಗೆ ಅಣ್ಣಾಗ್ನು ತೊಗೊಂಡಿನಿ. ಆದ್ರೆ ಇದ್ರಾಗ ಈಗ ಅವರು ಎಣ್ಣೆ ಹಾಕ್ಲಕತ್ತಾರ ನೋಡ್ರಿ. ಈಗ ಹಿಂಗೆ ಎಣ್ಣೆ ಹಾಕ್ಲತ್ತಾರ ಢೀಲಾ ಅಲ್ಲೇ ಅಂತ ಕೇಸಿನ. ಈಗ ನೋಡ್ರಿ, ಚಾ ಸೋಸ್ಕೊಂಡಿನಿ, ಅವ್ರಿಗೆಲ್ಲರಿಗೆ ಒಯ್ ಚಾ ಕೊಡ್ತೀನಿ ಈಗ. ನೋಡ್ರಿ, ಸಂಜೆ भैया ಏನು ಹೇಳ್ತಾರೆ. भैया, आप क्या बोल रहे थे?
मत पूछो।
नहीं नहीं, कुछ तो बोलो, कुछ तो अपने मन की बातें बताओ।
No, no word.
नहीं नहीं, बता सकते हो, बताओ सबको।
No word.
No word. भैया एक प्रॉपर्टी डीलर है, ठीक है, एज अ बिजनेसमैन, बट ಅವ್ರಿಗೆ ಬೆಳಗ್ಗೆ 8-9ಕ್ಕೆ ಏಳಕತ್ತಾರ. 8-9 बजे जो बंदा 5 बजे उठ के रेडी होके ऑफिस जाने वाला, वो बंदा भी 8 बजे उठ रहा है। और कैसा फील हो रहा है भैया पापा बनने के बाद में? बात नहीं आ रही है, बात ही नहीं आ रही। नो वर्ड्स मीन्स खत्म, वहीं पे बात खत्म हो गई है। सो भैया फुल टेंशन नहीं करा, भाई मैं परेशान हो गया, भाई मैं परेशान, तो भाभी कैसी हो रही होगी? दोनों का वाट लगी है।
उसकी बाट लगी है।
कोई नहीं, कुछ दिन होता है, अभी न्यू बेबी है ना, सो होता है उसमें थोड़ा बहुत, बाद में ठीक हो जाएगा। मैं कल पक्का जाऊंगी।
10-12 दिन हो गए।
अबे नहीं, महीना 2-3 महीना बाद ठीक।
हाँ, उसके बाद ठीक हो जाएगा।
परेशानी होती है बहुत, परेशानी। सोना, जागना।
ನೋಡ್ರಿ ಫ್ರೆಂಡ್ಸ್, ಇದು ಇನ್ನ ಬಾಗಲ್ ಕುಂದ್ರಸ್ಲಿಲ್ಲ ನೋಡ್ರಿ. ಯಾಕಂದ್ರೆ ಅದು ಅದಲ್ರಿ, ಇವು ಭಾಳ ಟೈಟ್ ಆಗ್ಬಿಟ್ಟವ್ರಿ. ಹಂಗಂತ ಇವ್ ಜರ ಢೀಲಾ ಮಾಡಿ ಇದಕ್ಕೆಲ್ಲ ಎಣ್ಣೆ ಅದು ಹಾಕಿ ಹೋಗ್ಯಾರಿ. ನಾಳೆಗೆ ಬಂದು ಕೆಸಿಂದ್ರ ಮಾಡ್ತೀನಿ ಅಂತ ಹೇಳ್ಯಾರ. ಇಲ್ಲೇ ಇಟ್ಟು ಕೆಸಿಂದ್ರ ಹೋಗ್ಬಿಟ್ಟಾರ ನೋಡ್ರಿ ಅವರು. ಖರೆ ಹೇಳ್ತೀನಿ, ತಿಂಗಳದ್ದು ಏನದನೋ ಏನೋ ಏನು ಸುದ್ದಿ ಗೊತ್ತಾಗಲ್ಲ ಆಗ್ಯದ. ಇವತ್ತೊಂದು ದಿನ ಗೋಲಿ ನಡ್ದದ್ರಿ ನಂದು. ನಾಳೆಗೆ ನೋಡಮ್, ಬ್ಲಡ್ ಟೆಸ್ಟ್ ಅದು ಮಾಡ್ತೀನಿ ಅಂತಂದ್ರೆ. ಜಾಸ್ತಿ ನೀರಾಗೆಲ್ಲ ಕೈ ಹಾಕ್ಬೇಡ ಅಂದ್ರೆ, ಆದ್ರೆ ಏನು ಮಾಡಿರ ಆಪ್ಷನ್ ಭೀ ಇಲ್ಲ. ಹೌದು, ನೀರಾಗ ಕೈ ಹಾಕ್ಲಾರ್ದೆ ಕೆಲಸ ಹೆಂಗಾಗ್ತದ್ರಿ ಹೇಳಿ? ಹೌದು.
ನನಗೆ ಬರೀ ದಮ್ ಬರಂಗೆ ಆಲತ್ತದ್ರಿ, ಒಣ ಕೆಮ್ಮ ಮತ್ತಂದ್ರೆ ಚಳಿ ಜ್ವರ ಇಷ್ಟೇ ಆಲತ್ತದ ನೋಡ್ರಿ ನನಗೆ ಬರೀ. ನೀವು ನೋಡತ್ತಿರ್ಬೇಕು, ನ್ಯೂ ಇಯರ್ ಹಿಡಿದು ನನಗೆ ಸ್ಟಾರ್ಟ್ ಆಗ್ಯದ್ರಿ. ನಂಗೆ 9 ದಿನ ಆಯ್ತು ರೀ ಇವತ್ತಿಗೆ. ನನಗೆ 9 ದಿನ ಆಯ್ತು ನನಗೆ ಆರಾಮ್ ತಪ್ಪಿದ್ದು. 24 ಗಂಟೆ ಹೀಟರ್ ಭೀ ಚಾಲು ಅದ ರೀ, ಎಲ್ಲ ಅದ ರೀ, ಅಂದ್ರೆ ಭೀ ನನಗೆ ಆರಾಮಾಗಲ್ಲಾಗ್ಯದ ನೋಡ್ರಿ. ಒಂದೊಂದು ಸಲ ಇಷ್ಟು ಸಾಕಾತದ್ರಿ, ಭಾಳ ಅಂದ್ರೆ ಭಾಳ ಮನ್ಸಿಗೆ ನೋವು ಆಗ್ತದೆ ನೋಡ್ರಿ ಒಂದೊಂದು ಸಲ. ಭಾಳ ಕಂಟ್ರೋಲ್ ಮಾಡ್ಕೋತೀನಿ ರೀ ನಾ. ಒಂದೊಂದು ಸಲ ಹೆಂಗಾಗ್ತದೆ, ಕೆಲವೊಂದು ಮಾತು ಹೆಂಗಿರ್ತಾವೆ ಹೇಳಿ ಗೊತ್ತದ ರೀ, ಈ ಕಡೆ ಉಗ್ಳಕ್ಕೂ ಆಗಂಗಿಲ್ಲ, ನುಂಗಕ್ಕೂ ಆಗಲ್ಲ ಅಂತಾರೆ ನೋಡ್ರಿ, ಹಂಗಿರ್ತದೆ ನೋಡ್ರಿ ಸಿಚುವೇಶನ್, ಹೌದಿಲ್ಲ? ಅವ ಸಂತೋಷ್ ಭೀ ಮಾಡಿ ಮಾಡಿ ಮಾಡಂದ್ರೆ ಅವನು ಎಷ್ಟು ಮಾಡ್ಬೇಕು, ಅವನು ಮನುಷ್ಯನೇ ಹನ ಅಲ್ರಿ, ದನರೇ ಇಲ್ಲ ಅಲ್ರಿ. ನನ್ನ ಚಕ್ಕರ್ದಾಗ ಎಷ್ಟು ದಿನ ಆಯ್ತು ಅವ ಆಫೀಸ್ ಬಿಡ್ಲತ್ತಾನ, ಆಫೀಸ್ನಾಗೂ ಒಂದು ಜಗಳ ಐತೆ, ಎಲ್ಲ ಆಯಿತು. ನಮ್ಮ ಅತ್ತಿ ಮಾಮ ಬಂದು ಪಾಪ ಅವು ಮಾಡ್ಬೇಕಂತಂದ್ರೆ ನಮ್ಮ ಹೊಲ್ದಾಗೆಲ್ಲ ಕೆಲಸ ನಡ್ದು, ಇಷ್ಟು ದೂರ ಅವ್ರಿಗೆ ಬರೋದಾಗಲ್ಲ, ಹೊರ ಹೋಗೋದಾಗಲ್ಲ. ಈಗೇನು ಅವ್ರಿಗೆ ವಯಸ್ಸು ಅಲ್ಲತ್ತದ್ರಿ, ಒಂದೇ ಈ ವಯಸ್ಸಿನಾಗ ಅವ್ರು ಎಟ್ಟಂದು ಮಾಡ್ಬೇಕು, ಎಟ್ಟಂತ ಓಡಾಡ್ಬೇಕು ರೀ ಎಲ್ಲ ಕಡೆಗೆ. ನಾವು ಖರೆ ಹೇಳ್ಬೇಕಂದ್ರೆ ಎಲ್ಲರೂ ಹರ ರೀ, ಇದ್ರೂ ಇರ್ಲಾರ್ದಂಗೆ ಹರ ಅಂತಾರಲ್ಲ, ಹಂಗಾರ ನೋಡ್ರಿ ಕೆಲವೊಂದು ಜನ ರೀ. ನಾ ಟೆನ್ಷನ್ ತೊಗೊಂಡು ನೋಡ್ರಿ, ಮನುಷ್ಯ ಹುಟ್ಟಿವಂದ್ರೆ ಒಂದಲ್ಲ ಒಂದಿನ ಸಾಯ್ಬೇಕು, ಹೌದೇನು? ತೋ ನಾ ಅಂಜದ್ ಬಿಟ್ಟು ನೋಡ್ರಿ, ಈಗ ನಾ ಬದುಕದ್ ಮ್ಯಾಗಿಂದ ನನಗೆ ಆಸೆನೇ ಹೋಗ್ಬಿಟ್ಟದ ನೋಡ್ರಿ ಈಗ ನನಗೆ. ನಿನ್ನ ಡಾಕ್ಟ್ರ್ ಬಳಿ ಹೋದಾಗ ಡಾಕ್ಟ್ರ್ ಕಣ್ಣದು ಎಲ್ಲ ನೋಡಿ ಮಾಡಿ ಹೇಳ್ತಾರೆ, ಯಾಕೋ ಆರಾಮೇ ಆಗಲ್ಲಾಗ್ಯದಲ್ಲ, ಇವತ್ತೊಂದು ದಿನ ಗೋಲಿದು ತಗೋರಿ ನೋಡಮ್ಮಿ, ನಾಳೆಗೆ ಬೇಕಾದ್ರೆ ಬ್ಲಡ್ ಟೆಸ್ಟ್ ಅದು ಮಾಡಮ್, ಟೈಫಾಯ್ಡ್ ಮಲೇರಿಯಾ ಲಕ್ಷಣ ಕಂಡಂಗೆ ಕಾಣತ್ತದ ಅಂತ ಹೇಳತ್ತೀರು. ನೋಡಮ್ರಿ ಏನೇನು ಆಗ್ತದೆ ಏನೇನು ಬಿಡ್ತದೆ ಅಂತ ಹೋದೆ. ನಿನ್ನ ವಾಷಿಂಗ್ ಮಷಿನ್ದಾಗ ಹಾಕಿ ಬಟ್ಟೆ ಅಲ್ಲಿದು ಅಲ್ಲೇ ಹಾಗೆ ಕುಂತವ್ ನೋಡ್ರಿ ಎಲ್ಲ. ಏನು ಮಾಡ್ಬೇಕು ಏನು ಬಿಡ್ಬೇಕು ಏನೂ ಗೊತ್ತಾಗ್ಲಾರ್ದಂಗೆ ಆಗ್ಯದ. ನಾವು ಹೆಂಗೆ ಉಪವಾಸ ಕುಂದ್ರಮ್ ಹೆಂಗೆ, ಆದ್ರೆ ಮಕ್ಳಿಗೆ ಉಪವಾಸ ಕುಂದ್ರಸಕ್ಕೆ ಬರಲ್ಲಲ್ರಿ. ಅಂದ್ರೆ ಭೀ ನಮ್ಮ ಮಕ್ಕಳು ಭಾಳ ಚಂದ ಅವ ರೀ. ಒಂದೊಂದು ಸಲ ನಂಗೆ ಸಿಟ್ಟು ಬಂದ್ರೆ ಹೊಡಿತೀನಿ, ಎಲ್ಲ ಮಾಡ್ತೀನಿ, ಆದ್ರೆ ಭೀ ಅವು ಭಾಳ ಚಂದ ಅವ. ಮುಂಜಾನೆ ಎದ್ದು ಗೆಸನ್ ತಾವೇ ಹಾಸಿಗೆ ತೆಗ್ದ, ತಾವೇ ಕಸ ಗುಡ್ಸ್ಯಾರ, ತಾವೇ ಚಾ ಅದು ಎಲ್ಲ ಮಾಡ್ಯಾರ. ಅವ್ರ ಪಪ್ಪ ಮಾಡಿ ಹೋಗಿದ್ರಲ್ರಿ, ಅದೇ ಗರಂ ಮಾಡ್ಕೇಸಿಂದ ತಾವೂ ಕುಡಿದ್ರು, ನನಗೆ ಕುಡಿಸಿದ್ರು. ನಂದು ಏನು ಮಾಡಮಪ್ಪ, ಹೊರಗಿಲ್ಲೇ ನಿಂತೀವಿ ಏನ್ರಿ ತಂದು ತಿಂತೀವಿ. ನಂಗೆ ಹೊರಗೆ ನಿಂತು ಏನು ತೊಗೊಂಡು ಬರ್ಬೇಕಂದ್ರೆ ಭೀ ಅಂಜಿಕೆ ಬರಂಗಾಲತ್ತದ.
ಇರ್ಲಿ ಬಿಡು ಮಮ್ಮಿ, ಬ್ಯಾಡ, ಅವು ಕಿಚಡಿ ಅದ, ಅದೇ ಗರಂ ಮಾಡ್ಕೊಂಡು ಉಣಮ್ ಎಲ್ಲರೂ ಸ್ವಲ್ಪ ಸ್ವಲ್ಪ ಅಂತಂದ್ರು. ಇನ್ನೂ ಒಂದಿಷ್ಟು ಕಿಚಡಿ ಐತ್ರಿ, ಹಾಗೆ ಅದೇ ಗರಂ ಮಾಡಿದೆವು, ಅದೇ ಗರಂ ಮಾಡಿ ಅದೇ ತಿಂದೆವು. ಆಮ್ಯಾಗ ಅದೇ ಬಿಸ್ಕಿಟ ಪಿಸ್ಕಿಟ ಬ್ರೆಡ್ ಜಾಮ್ ತಿನ್ಕೋತ ಕೂತಾರೆ ಇಬ್ಬರು. ಟ್ಯೂಷನ್ಗೆ ಅದು ಹೋಗ್ಯಾರ ಈಗ ರೀ ಅವರು. ಅದೆಲ್ಲ ಈಗ ಚಾ ಮಾಡೀನಿ, ಚಾ ರಸ್ ತಿಂತಾರೆ, ಏನು ಮಾಡ್ತಾರೆ ಕೇಳ್ತೀನಿ. ಇಲ್ಲಾಂದ್ರೆ ಒಂದಿಷ್ಟು ಗೆಣಸು ಅವರಿ, ಅವು ಕುದಿಸ್ಬಿಡ್ಲೇನಲ್ಲಕತ್ತೀನಿ. ನೋಡಮ್ರಿ, ನಾಳೆ ಬ್ಲಡ್ ಟೆಸ್ಟ್ ಅದು ಮಾಡಿಸ್ಕೊಂಬ ರಿಪೋರ್ಟ್ದಾಗ ಏನು ಬರ್ತದೆ ಏನು ಏನು ಸುದ್ದಿ. ನಾ ಇನ್ನ ತನ ನೋಡ್ರಿ ಯಾರ ಬಗ್ಗೆನೂ ತಪ್ಪು ಬಯಸಿಲ್ರಿ ನಾ. ಇನ್ನವರೆಗೂ ನಂದೇ ಚಂದ ಆಗಬೇಕು, ಬೇರೆಯವ್ರು ಕೆಟ್ಟದಾಗಬೇಕಂತ ನಾ ಎಂದೂ ಬಯಸಿಲ್ರಿ. ಒಂದೊಂದು ಸಲ ಹೆಂಗಾಗ್ತದೆ ಗೊತ್ತಾ, ಇದು ಎಟ್ರೆ ತ್ರಾಸ ಕೊಡ್ಲತ್ತಂದ ದೇವ್ರು ನನಗೆ ಹಿಂಗೆ ಅನ್ನಿಸ್ತದೆ ಒಂದೊಂದು ಸಲ. ಅಷ್ಟು ಕೆಟ್ಟಿದ್ದೀನಿ ನಾ, ಹಿಂಗೆ ಅನ್ನಿಸ್ತದೆ ನನಗೆ. ಚಿಕ್ಕು ಮಿಕ್ಕು ಬಂದ್ರೆ ನೋಡ್ರಿ ಈಗ.
ಮಮ್ಮಿ, 10 ರುಪೀಸ್ दे.
ಮನ್ಯಾಗಾರ ಬರ್ರಿ ಈಗ. ಹೊರಗೆ ನೋಡ್ರಿ ಎಷ್ಟು ಫಾಗಿ ಫಾಗಿ ಅದ ನೋಡ್ರಿ ಈಗ. ಹೊರಗೆ ನೋಡ್ರಿ ಎಷ್ಟು ಚಳಿ ಅದ ಈಗ. ಇಲ್ಲಿದೆ ಕಾಣಿಸ್ತದ ನೋಡ್ರಿ ಈಗ. ನೋಡ್ರಿ, ಅವ್ರು ಚಾನು ಕುಡಿದ್ರು, ಎಲ್ಲ ಮಾಡಿದ್ರು. ಪಪ್ಪ ಫೋನ್ ಮಾಡಿದ್ರೆ ನಾ ಮಾತಾಡತನ. ಚಾ ಕುಡಿದ್ರು ವಾಪಸ್. ಈಗ ಇವ್ರಿಬ್ರು ಕಲ್ತ್ ಕೇಸಿ ಪ್ರಾಜೆಕ್ಟ್ ಮಾಡಕತ್ತಾರ ನೋಡ್ರಿ. ಇವತ್ತು ಮುಗೀತದ ಇಲ್ಲ ಗೊತ್ತಿಲ್ಲ ರೀ ಇವ್ರದ್ದು.
ಟೈಮ್ ಸಿಕ್ತು.
ಈಗ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಅವ ಅಂತ ನೋಡಿ. ಹಾಲಿಡೇ ಇದ್ದು ರೀ ಅವ್ರು ಇವತ್ತಿನ ತನ. ಹಾಲಿಡೇ ಮುಗ್ದು ಮತ್ತೀಗ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಐತ್ರಿ ಒಂದು 10 ದಿನ ಈಗ.
ಮಮ್ಮಿ, ಏನು ಪಲ್ಯ ಮಾಡ್ಲತ್ತಿದಿ?
ನಾ ಆಲೂ ಬಟಾಣಿ ಗೋಬಿ ಮಿಕ್ಸ್ ಮಾಡ್ಲತ್ತೀನಪ್ಪ.
ಅಚ್ಚಾ.
ಇವು ಮನ್ ತೊಗೊಂಬಂದಿದ್ವಲ್ಲ. ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಲತ್ತವ, ಸುಮ್ ಕಟ್ ಮಾಡಿ ಕೆಸೆ ಪಲ್ಯ ಮಾಡಿಬಿಡ್ತೀನಿ ಇದು.
ಅಚ್ಚಾ.
ನಿಮ್ಮ ಪಪ್ಪಾರಿ ಅನ್ನ ಮಾಡಿಬಿಡು, ನಾ ಬಂದು ಸಾರು ಮಾಡ್ತೀನಿ ಅಂತಂದಿದ್ರು. ಏನು ದಿನ ದಿನ ಅನ್ನ ಸಾರು, ಅನ್ನ ಸಾರು, ಅನ್ನ ಸಾರು, ನನಗೆ ಸಾಕಾಗಿ ಹೋಗ್ಯಾರ. ಹಂಗೆ ಆರಾಮ್ ತಪ್ಪದ, ಹಿಂಗೆ ಆರಾಮ್ ತಪ್ಪದ, ಟೆನ್ಷನ್ ತಗೋದೆ ಶಿಸ್ತನ ಅಡುಗೆ ಮಾಡಿ ಉಣಾದ್ರಿ. ಈಗ ನಮ್ಮ ಸಲುವಾಗಿ ಪಾರವನ್ನು ಸರ್ವೈವ್ ಮಾಡೋದು ನನಗೆ ಬಿಲ್ಕುಲ್ ಪಸಂದ್ ಇಲ್ರಿ ನನಗೆ.
ನೋಡಿ ಗೈಸ್, ಎಲ್ಲ ಮಮ್ಮಿ ಏನು ಮಾಡ್ದ? ಮಮ್ಮಿ, ಏನು ಮಾಡ್ಲತ್ತಿ?
ನಾನು ಆಲೂ ಗೋಬಿ ಮಟರ್ ಹಾಕಿ ಪಲ್ಯ ಮಾಡ್ಕೊಳಕತ್ತೀನಿ ನೋಡಪ್ಪ. ಆಲೂ ಸಣ್ಣ ಕೊಯ್ದಲ್ಲಿ ಕುದಿಲಿಕ್ಕೆ ಇಟ್ಟೀನಿ. ಅದು ಒಂದು ಸ್ವಲ್ಪ ಕುದ್ದು ಬಳಕ ಗೋಬಿ ಹಾಕ್ತೀನಿ, ಮಟರ್ ಹಾಕಿ ಜರ ಪೂರ ಚಂದ ಅನ್ನತ್ತ ಒಂದೆರಡು ಕುದಿ ಕುದಿಸ್ಕೊಂಡು ಆಮೇಲೆ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹಾಕಿ ಇದಕ್ಕೆ ಚಂದ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಮತ್ತೀಗ ಅಲ್ಲಿ ನೋಡುಗ ಎಷ್ಟು ಬಾಂಡೆ ಕೂತಾವ, ನಾವು ಬಾಂಡೆನೂ ತೊಳಿಬೇಕು.
ಇವಿಷ್ಟೀಗ ಉಳ್ಳಾಗಡ್ಡಿ ಕಟ್ ಮಾಡ್ಕೇಸಿನ ಒಂದು ಟೊಮೆಟೊ ಉಳ್ಳಾಗಡ್ಡಿ ಕಟ್ ಮಾಡಿ ಏನು ಮಾಡ್ತೀನಿ, ಇದು ಕುದಿಯೋ ತನಕ ಚಪಾತಿ ಹಿಟ್ಟು ನಾದ್ಕೋತೀನಿ. ಮತ್ತು ಇದು ಭಾಂಡೆನೂ ತೊಳ್ಕೊತೀನಿ ರೀ. ಅವ್ರ ಪಪ್ಪನೇ ಬಂದು ಮಾಡ್ತೀನಿ ಅಂತಂದ್ರೆ, ಬಟ್ ಆಫೀಸ್ಗೆ ಹೋಗೋದು ಯಾವಾಗ ಮಾಡ್ಬೇಕು ರೀ? ಅವನ್ನ ಎಲ್ಲ ಮಾಡ್ಕೊತೀನಿ ಸಾವಕಾಶ. ಆಯ್ತು, ಹೆಂಗೆ ಊಟ ಆದ್ರೂ ಗೋಲಿ ನುಂಗ್ ಮಕ್ಕೋದೇ ಅದ. ನಾಳೆಗೆ ಹೋಗಿ ಬ್ಲಡ್ ಟೆಸ್ಟ್ ಮಾಡ್ಸೋದೇ ಅದ. ಅನ್ಕಂತಾನೆ ಎಷ್ಟು ಆಗ್ತದೆ ಅಷ್ಟು ಕೆಲಸ ಮಾಡ್ತೀನಿ ಹೋಗಿ.
ನೋಡಿ ಫ್ರೆಂಡ್ಸ್, ಹೋಗಿ ಹೆಂಗೆ ಹೊಂಟದ.
ಆಲೂ ಕುದ್ದವ್ರಿ. ಈಗ ನಾನು ಮಾಡೀನಿ ಅಂದ್ರೆ ಅದ್ರಾಗ ವಟಾಣಿ ಮತ್ತಂದ್ರೆ ಇದು ಹಾಕೀನಿ ರೀ, ಏನಂತಾರೆ ಇದು, ಗೋಬಿ ಹಾಕಿಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಅತ್ತಿಯವ್ರು ಫೋನ್ ಮಾಡಿರು, ಮಾತಾಡ್ಕೋತ ಕುಂತಿದ್ದೆ. ಹಿಟ್ಟ ಪಿಟ್ನು ನಾದ್ಲಿಲ್ಲ, ಭಾಂಡೆನೂ ತೊಳ್ಕೊಲಿಲ್ಲ, ಏನೂ ಮಾಡಲಿಲ್ಲ. ಈಗ ಮಾಡ್ಕೋತೀನಿ ರೀ ಎಲ್ಲ. ಅವ್ರಿಗೂ ಆರಾಮಿಲ್ಲ ಅಂತ ಅವ್ರನ್ನೂ ಮಲ್ಕೊಂಡ್ಬಿಟ್ಟಾರ. ಅವ್ರಿಗೂ ಭಾಳ ಆಗ್ಯದಂತ, ಬರೀ ಹೊಟ್ಟೆ ಬ್ಯಾನಿ ಆಗೋದು ಇದೇ ಆಲಕತ್ತದಂತ ಅವ್ರಿಗೂ. ನೀವು ದವಾಖಾನೆಗೆ ತೋರಿಸ್ಕೊರಿ ಅಂತ ಕೇಸಿನ ಹೇಳೀನಿ. ಎಲ್ಲರಿಗೆ ಈಗೆಲ್ಲ ವೈರಲ್ಲೇ ನಡೆದದು. ಉಳ್ಳಾಗಡ್ಡಿ ಖಲಾಸಾಗಿರಿ, ಮಿಕ್ಕು ಹೋಗೇಸನ ಅರ್ಧ ಕಿಲೋ ಉಳ್ಳಾಗಡ್ಡಿ ತೊಗೊಂಬಂದ್ರ ನೋಡಿ. ಯಾರಂತಾರೆ ಅರ್ಧ ಕಿಲೋ ಉಳ್ಳಾಗಡ್ಡಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಹಿಟ್ಟು ನಾದ್ಕೊಲತ್ತ ನೋಡ್ರಿ ಫುಲ್ಕೆ ಸಲುವಾಗಿ.
ಇಷ್ಟು ಕುದಿಯತ್ತ ನಾನು ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಇಷ್ಟೀಗ ಚಪಾತಿ ಹಿಟ್ಟು ನಾದ್ಕೊಂಡು ಒಂದು ನಾಲ್ಕು ಭಾಂಡೆ ಅವ ಸರ ಸರ ತೊಳ್ಕೊತೀನಿ ರೀ.
ಈಗ ಹಿಟ್ಟು ನಾದದು. ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಗ್ಲಿತ್ತಾಳ ನೋಡ್ರಿ. ನಾ ಬ್ಯಾಡ ಅನ್ಲತ್ತೀನಿ ಅವಾಗಿಂದ, ಆದ್ರೆ ಮಮ್ಮಿ ಮಾತು ಕೇಳಲ್ಲ. ಮಮ್ಮಿ ಆಕ.
ನೀ ಹೋಗಿ ಬಾ, ನೀ ಹಿಂಡು ಬಾ. ಮೊನ್ನೆ ಹಿಡಿದು ಬಿದ್ದವ್ರಿ, ಗೊತ್ತದ ರೀ.
ನಾ ಆಮೇಲೆ ಹಿಡ್ತೀನಿ, ಬೇಡ ಬಿಡು ನೀ.
ನಾ ಮಾಡ್ಬೇಕ್ರಿ, ನೀ ಯಾವಾಗಾದ್ರೂ ನಾನೇ ಮಾಡ್ಬೇಕ್ರಿ, ನಾನೇ ಮಾಡ್ತೀನಿ.
ಮಮ್ಮಿ ಬಿಡು, ನಾ ಮಾಡ್ತೀನಿ ಬಿಡು.
ನೀವು ಹೋಗಿ ಓದ್ಕೋರು, ನೀವು ಓದ್ಕೋ ಹೋರಿ. ಕೆಲಸ ಮಾಡಿದ್ರೆ ನಿಂತ ಸತ್ತು ಹೋಗಲ್ತು. ನೋಡ್ರಿ, ಇಲ್ಲಿ ನಮ್ದು ಇಬ್ರು ಸಾಬರ್ ಕೆಲಸ ಮಾಡ್ಲತ್ತಾರ. ಈಗ ಅವರಿಬ್ರು ಕೆಲಸ ಮಾಡಲಿರಿ, ನಾ ಏನು ಮಾಡ್ತೀನಿ, ಬಟ್ಟೆ ಒಣಗಕ್ಕೆ ಹಾಕಿ ಬಡ ಬಡ ಅಡುಗೆದು ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಬಟ್ಟೆ ಇಷ್ಟು ಒಗ್ದೀನಿ ನೋಡ್ರಿ ನಾ. ಅಳೋದು, ಕರೆಯೋದು, ಜಗಳ ಆಡೋದು ಎಲ್ಲನೇ ನಡ್ದದ್ರಿ ಅವರಿಬ್ಬರದು. ಮಾಡಲಿ ಮಾಡಲಿ, ಕೆಲಸ ಮಾಡಲಿ ಅವರಿಬ್ಬರು. ನಾನು ನೋಡಿ ಫ್ರೆಂಡ್ಸ್, ಈಗ ಮೂರು ಬಕೆಟ್ ಬಟ್ಟೆ ಹಿಂಡ್ಕೊಂಬಂದು ನೋಡ್ರಿ. ವಾಷಿಂಗ್ ಮಿಷಿನ್ದಾಗ ಹಾಕಿಟ್ಟಿದ್ದಲ್ರಿ ನೀನು. ಈಗ ಎಲ್ಲ ಹಿಂಡ್ಕೆಸಿಂದ ಇಟ್ಬಿಟ್ಟಿನಿ ನೋಡ್ರಿ. ನಾ ಈಗ ಸರಸ ಒಣಗಕ್ಕೆ ಹಾಕ್ಬಿಡ್ತೀನಿ ಈಗ.
ನಾನು ನೋಡ್ರಿ ಈಗ ಏನು ಪಲ್ಯ ಮಾಡ್ಕೊಲತ್ತೀನಿ ಅಂದ್ರೆ ಆಲೂ ಗೋಬಿ ಮಟರ್ ಅಂದ್ರೆ ಬಟಾಣಿ ಹಾಕ್ಯಸೇನ್ರಿ ನೋಡ್ರಿ ಪಲ್ಯ ಮಾಡ್ಕೊಲಕತ್ತೀನಿ. ಅದಕ್ಕೋಸ್ಕರ ಆಲೂ ಮಟರ್ ಗೋಬಿ ತೊಗೊಂಡಿನಿ, ಮತ್ತಂದ್ರೆ ಉಳ್ಳಾಗಡ್ಡಿ ಟಮಾಟೆ ತೊಗೊಂಡಿನಿ, ಎರಡು ಟಮಾಟೆ ಎರಡು ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಉಪ್ಪು ಅರಿಶಿಣ ಮತ್ತಂದ್ರೆ ಸ್ವಲ್ಪ ಏನಂತ ಧನಿಯಾ ಪೌಡರ್ ಅದ ರೀ, ಇದೊಂದು ಮಿಕ್ಸ್ ಮಸಾಲೆ ಟೈಪ್ ಅದ ರೀ. ಮತ್ತು ಮಸಾಲೆ ಖಾರ ಪುಡಿ ಖಾರ ಅದ ರೀ. ಈಗ ಬೊಗಣಾಗ ಎಣ್ಣೆ ಹಾಕಿನಿ. ಈಗ ಜಲ್ದಿ ಜಲ್ದಿ ಈಗ ಏನು ಮಾಡ್ಕೊತೀನಿ ಅಂದ್ರೆ ಪಲ್ಯ ಮಾಡ್ಕೊತೀನಿ. ಚಪಾತಿಗೆ ನೋಡ್ರಿ ಇಲ್ಲಿ ಈಗ ಹಿಟ್ಟನ್ನು ನಾದ್ಕೊಂಡೀನಿ, ಹೆಸರು ಬೇಳೆ ನೆನೆಯಿಟ್ಟೀನಿ, ಕಿಚನ್ ಇಟ್ಟು ಚಂದ ಸಾಫ್ನು ಮಾಡ್ಕೊಂಡೀನಿ. ಭಾಂಡೆ ಇದು ನೋಡ್ರಿ ಈಗ ಎಲ್ಲ ಭಾಂಡೆ ಗಿಂಡೆ ಎಲ್ಲ ತಿಕ್ಕಿ ಮಾಡಿಟ್ಟಿನಿ. ಮತ್ತಂದ್ರೆ ಇಲ್ಲಿ ಬಟ್ಟಿನೂ ಒಣಗ್ಲಕತ್ತಾವ ನೋಡ್ರಿ ಫ್ರೆಂಡ್ಸ್. ಈಗ ಬಡ ಬಡ ಈಗ ಪಲ್ಯ ಮಾಡ್ಕೊತೀನಿ ರೀ. ಈಗ ಜಾಸ್ತಿ ಡೀಟೇಲ್ದಾಗ ನನಗೆ ಹೇಳಕ್ಕೆ ಆಗಂಗಿಲ್ಲ. ಎಣ್ಣೆ ಗರಂ ಆಗ್ಯದ, ಈಗ ಉಳ್ಳಾಗಡ್ಡಿ ಹಾಕೋತೀನಿ ಇಷ್ಟು. ಈಗ ನೋಡ್ರಿ ಇಷ್ಟು ಉಳ್ಳಾಗಡ್ಡಿ ಹಾಕ್ಬಿಟ್ಟೀನಿ ರೀ. ಇದ್ರಾಗಿಂದ ಇಷ್ಟು ತೆಗೆದು ಕೇಸೇನ್ರಿ ಇದು ಜರ ಫ್ರೈ ಅಲ್ರಿ. ಆಮ್ಯಾಗ ಇದ್ರಾಗ ಏನು ಮಾಡ್ತೀನಿ, ಟಮಾಟೆ ಮಸಾಲೆ ಎಲ್ಲ ಹಾಕೋತೀನಿ. ನನಗೆ ರೀ ಫುಲ್ ಹಿಂಗೆ ಮೀರ್ಲತ್ತ ನೋಡಿ ನಿತ್ರಾಣಿಗೆ ಬಂದೀನಿ ನೋಡ್ರಿ ನಾ ಈಗ. ಇಷ್ಟು ಅಡುಗೆ ಮಾಡ್ಕೇಸ ಸೀದಾ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಆಗಲ್ಲ ಆಗ್ಯದ ಪೂರ ಹಿಂಗೆ ತಲೆ ಹಿಂಗೆ ಉಚ್ಕೊಂಡು ಹೊರಗೆ ಬಂದಂಗೆ ಆಗ್ಲಕತ್ತದ. ಯಪ್ಪ, ಏನು ಮಾಡಲಿ ಏನು ಬಿಡಲಿ ಹಂಗಲ್ಲತ್ತ. ಹೊಟ್ಟಿಗೆ ಊಟಾರೆ ಮಾಡಲೇಬೇಕು, ಇಲ್ಲಂದ್ರೆ ಆಪ್ಷನ್ನರೇ ಇಲ್ಲಲ್ರಿ. ಇಷ್ಟು ಪಲ್ಯಕ್ಕೆ ಇಡ್ತೀನಿ, ಪಲ್ಯ ಪಾಣ್ಯಾಗ ಬಡ ಬಡ ಚಪಾತಿ ಲಟಾಸ್ಕೊತೀನಿ, ಹೋಗಿ ಸೀದಾ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಒಂದಿಟ್ಟು ಅನ್ನ ಕಿಟ್ಕೇಸಿನ ಇನ್ನು ಸಂತೋಷ್ ಬರ್ಬೇಕಾದ್ರೆ ಏನೋ ಒಂದು ತಾಸು ಬೇಕು ರೀ, 10, 10:30 ಆತದ ನಾವು ಬರ್ಲಕ್ಕ. ಈಗ ಬರತನ ನಾ ಏನು ಮಾಡ್ತೀನಿ ಅಂದ್ರೆ ಎಲ್ಲ ಅಡುಗೆ ಅಡುಗೆ ಮಾಡ್ಕೊಂಡು ಸುಮ್ಮ ಶಿಸ್ತನ್ನತ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಲೈಫ್ ಇಷ್ಟೇ ರೀ ಫ್ರೆಂಡ್ಸ್. ಕಷ್ಟ ಬರಲಿ ಸುಖ ಬರಲಿ, ನೀವೇ ಏಳ್ಬೇಕು ನೀವೇ ಬೀಳ್ಬೇಕು, ನೀವೇ ಏಳ್ಬೇಕು ನೀವೇ ಬೀಳ್ಬೇಕು. ಯಾರು ಯಾರಿಗೆ ಬರಲ್ಲ, ಯಾರು ಯಾರಿಗೆ ಹೋಗಂಗಿಲ್ಲ, ಹೌದಿಲ್ಲ? ಹುಟ್ದಾಗ್ನೂ ಒಬ್ಬರೇ ಹುಟ್ಟೀವಿ, ಸಾಯಾಗ್ನೂ ಒಬ್ಬರೇ ಸಾಯ್ಬೇಕು ನೋಡಿ. ಇಷ್ಟೇ ಅದ ರೀ ಲೈಫ್, ಇದ್ರಕ್ಕಿಂತ ಜಾಸ್ತಿ ಏನೂ ಇಲ್ಲ ನೋಡ್ರಿ ಲೈಫ್ನಾಗ. ಈಗ ನೋಡ್ರಿ ಉಳ್ಳಾಗಡ್ಡಿ ಚಂದನ ತೆಗೆದು ಫ್ರೈ ಆಗ್ಯಾವ ನೋಡ್ರಿ. ಇದ್ರಾಗ ಈಗ ನಾ ಏನು ಮಾಡ್ಲತ್ತೀನಿ ಅಂದ್ರೆ ಟಮಾಟೆ ಮತ್ತಂದ್ರೆ ಮಸಾಲೆಗಳು ಅವಲ್ರಿ, ಇವು ಹಾಕೊಂಬಿಡ್ತೀನಿ ರೀ ಇದ್ರಾಗ. ಇದ್ರಾಗ ಟಮಾಟೆ ಮಸಾಲೆ ಹಾಕೀನಿ ರೀ, ಚಂದನತ್ತ ಗರ ಗರ ತಿರ್ಗಿಸ್ತೀನಿ ರೀ ಒಂದು 2 ನಿಮಿಷ. ಆಮ್ಯಾಗ ಏನು ಮಾಡ್ತೀನಿ ರೀ, ಇವಿಷ್ಟು ಏನು ಕುದಿಸ್ಕೊಂಡು ಇಟ್ಕೊಂಡಿದ್ದಲ್ರಿ, ಒಂದು ಕುದಿ ಬರಂಗೆ ಕುದಿಸ್ಕೊಂಡಿದ್ರಿ ಆಲೂ ಗೋಬಿ ಬಟಾಣಿ ಇದ್ರಾಗ ಹಾಕೊಂಡ್ಬಿಡ್ತೀನಿ ರೀ. ಇಲ್ಲಿ ನೋಡಿ ಫ್ರೆಂಡ್ಸ್, ಮಸಾಲೆ ನೋಡ್ರಿ ಎಷ್ಟೊಂದು ಕುದಿಲಿಕತ್ತದ, ತಾನೇ ನೀರು ಬೀಳತ್ತವ ನೋಡ್ರಿ. ಟಮಾಟೆ ಅದು ಚಂದನತೆ ಕುದ್ದದ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇವೇನು ಬಟಾಣಿ ಮತ್ತು ಆಲೂ ಕುದಿಸ್ಕೊಂಡಿನಲ್ರಿ, ಅದು ಹಾಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್ ಇದ್ರಾಗ. ಈಗ ನೋಡ್ರಿ ಈಗ ಚಂದನತೆ ಈಗ ಮಸಾಲೆ ನೋಡ್ರಿ ಫ್ರೈ ಆಗ್ಯದ. ಈಗ ಮಸ್ತ್ ಎಣ್ಣೆನೂ ಬಿಟ್ಟದ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಗೋಬಿ ಬಟಾಣಿ ಆಲೂ ಅಲ್ರಿ ಇಷ್ಟು ಹಾಕಿ ಚಂದನತೆಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ನೀರು ಗೀರು ಏನೂ ಹಾಕಲಾಗಿಲ್ಲ, ಬರೀ ಫ್ರೈನೇ ಮಾಡ್ಲತ್ತೀನಿ ನೋಡ್ರಿ. ಹಂಗಂತ ಎಣ್ಣೆನೂ ಹೆಚ್ಚಿಗೆ ಹಾಕಿಲ್ರಿ ನಾ, ಎಣ್ಣೆನೂ ಸ್ವಲ್ಪ ಹಾಕೀನಿ ರೀ ಫ್ರೆಂಡ್ಸ್. ಈಗ ಒಂದು 2-3 ನಿಮಿಷದಕ್ಕೆ ಸ್ಲೋ ಆಗಿ ಫ್ರೈ ಮಾಡ್ಕೊಂಡ್ರೆ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡಿ. ನೋಡೋಕೆ ಎಷ್ಟು ಚಂದ ಕಾಣಿಸ್ಲತ್ತದ. ಇದ್ರಾಗ ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕ್ಬಿಟ್ರೆ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡಿ.
ಗಾಯ್ಸ್, ಈಗ ನಮ್ಮ ಮಮ್ಮಿ ಏನು ಮಾಡ್ದ? ಮಮ್ಮಿ, ಏನು ಮಾಡತ್ತಿ?
ಈಗ ಪಲ್ಯ ಮಾಡೀನಿ, ಈಗ ಅನ್ನ ಇಡ್ಲಕತ್ತೀನಿ ನೋಡಪ್ಪ.
ಇಡು.
ಈಗ ರೈಸ್ ಮಾಡಕತ್ತೀನಿ. ಸುಮ್ ರಾತ್ರಿಗೆ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಿಟ್ರೆ ಚಂದ ಇಲ್ರಿ. ಮೊದಲೇ ಚಳಿ ಟೈಮ್ ಅದ, ಕಾಳೇನಾಗಂಗಿಲ್ಲ. ಸುಮ್ ಮುಂಜಾನೆ ಒಟ್ಟ ನನಗೆ ಹೇಳೋದಾಗಲ್ಲ ನೋಡ್ರಿ ಫ್ರೆಂಡ್ಸ್. ಇನ್ನ ಈ ಹಿಮ್ಮತ್ ಮಶ್ರೂಮ್ ಹೆಂಗಾರ ಎದ್ದಿನಾರ ಎದ್ದಿನ ಮುಂಜಾನೆ ಅದಿಷ್ಟು ಹೇಳೋದಾಗಲ್ಲ. ಇದ್ರಾಗ ಈಗ ಅನ್ನಕ್ಕೆ ಇಟ್ಟಿನಿ. ಇಲ್ಲಿ ನೋಡಿ, ಇಲ್ಲಿ ಚಪಾತಿಗೆ ಇಲ್ಲಿ ಹಿಟ್ಟು ನಾದ್ಕೊಂಡು ಇಟ್ಕೊಂಡೇನಿ. ಇಲ್ಲಿ ನೋಡಿ, ಪಲ್ಯ ಎಷ್ಟು ಚಂದ ರೆಡಿ ಆಗ್ಯದ್ರಿ ಈಗ ಮಸ್ತ್ ಅನ್ನತ್ತ. ಇನ್ನೊಂದು 2 ನಿಮಿಷ ಬಿಟ್ಟಿದ್ದಕ್ಕೂ ಬಂದ್ ಮಾಡಿಬಿಡ್ತೀನಿ. ಇದ್ರಾಗ ಏನು ಮಾಡ್ತೀನಿ ಈಗ, ಚಂದನತ್ತ ಕೊತ್ತಂಬರಿ ಕಟ್ ಮಾಡಿ ಕೆಸಿಂದ ಹಾಕ್ಬಿಡ್ತೀನಿ ಇದ್ರಾಗ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಫುಲ್ಕೆ ಮಾಡ್ಲಿರ್ತಾವ ನೋಡ್ರಿ.
ಬಿಸಿ ಬಿಸಿ ಫುಲ್ಕೆ ನಡ್ದಾವ ನೋಡ್ರಿ ಫ್ರೆಂಡ್ಸ್. ಆಯ್ತಾ, ನಾನು ರೆಡಿ ಆಗ್ಯದ, ಪಲ್ಯನೂ ಆಗ್ಯದ್ರಿ. ಈಗ ಬರೀ ಈಗ ಮನುಷ್ಯ ಒಂದು ಎರಡು ಎರಡು ಮೂರು ಮೂರು ಚಪಾತಿ ಮಾಡಿದ್ರಿ ಮುಗೀತು ನೋಡ್ರಿ ಎಲ್ಲ ಕೆಲಸನೇ. ಕೊತ್ತಂಬರಿನೂ ಸೋಸ್ಕೊಂಡು ಒಂದು ಸ್ವಲ್ಪ ಚಾ ಇತ್ತು, ಚಾನು ಕುಡಿದ್ರಿ. ಇವ್ರ ಜೊತೆ ಮಾತಾಡ್ಕೋತ ಇವ್ರು ಕೆಲಸ ಮಾಡತ್ತಾರ್ರಿ ಫೋನ್ ತೊಗೊಂಡು. ಏನು 20 ಸಲ ಅವ್ರ ಬಳಿ ಫೋನ್ ತೊಗೋಲ್ಲ ಅಂತ ಕೆಸಿಂದ ತೊಗೊಲಾಗಿದ್ರಿ ನೋಡ್ರಿ ನಾ. ಐತಿ, ಈಗ ಬಿಸಿ ಬಿಸಿ ಚಪಾತಿ ರೆಡಿ ಆಗ್ತವೆ ನೋಡ್ರಿ. ಈಗ ಅಡುಗೆ ಎಲ್ಲ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಈಗ ಊಟ ಮಾಡೋಣ ಮಸ್ತನತ್ತ ಬಿಸಿ ಬಿಸಿ ನೋಡ್ರಿ. ಈಗ ಪಲ್ಯ ಮಾಡಿ ನೋಡ್ರಿ, ಆಲೂ ವಟಾಣಿ ಮತ್ತೊಂದು ಗೋಬಿ ಹಾಕಿ ಚಂದನತ್ತ ಪಲ್ಯ ಮಾಡ್ಕೊಂಡಿನಿ. ಬಿಸಿ ರೈಸ್ ಮತ್ತು ಬಿಸಿ ಫುಲ್ಕೆ ಮಾಡ್ಕೊಂಡು ನೋಡ್ರಿ ಊಟದಾಗ. ಬರ್ರಿ ಊಟ ಮಾಡಮ್.
ಬರ್ರಿ ಊಟ.
ಬರ್ರಿ ಊಟ ಮಾಡೋಣ.
ಊಟ ಮಾಡಮ್ ಬರ್ರಿ.
ಪಲ್ಯ ಮಾತ್ರ ಮಾರಿ ಮಾಡ. ನಿಮಗೆ ಆರಾಮಿಲ್ಲ, ಬೆಸ್ಟ್ ಮಾಡೋಣ. Thank you.
ಆಯ್ತು.
ಹೇಳಿ ನೀವು ಯಾರು ಟೇಸ್ಟ್ ನೋಡು ಹಂಗಾರೆ. ನೋಡಿ ಜಾ ಟೇಸ್ಟ್ ನೋಡು, ಟೇಸ್ಟ್ ನೋಡು. ಏ ಏ ಟೇಸ್ಟ್ ನೋಡು, ಟೇಸ್ಟ್ ನೋಡು.
मुझे पता था तू भी खिलाएगा। फिर पकड़ो मेरा सबसे छोटा bite, cutie cutie bite, cutie bite. लो, लो। ये पता बड़ा रोटी बना रहा था ना इसका, फिर मुझे पता चल गया कि ये भी खिलाएगा। इतनी इतनी सी तो खाते हैं, इसने इतना बड़ा रोटी बनाया।
अच्छा।
काट तोड़ा मतलब।
ಬರ್ರಿ ಬರ್ರಿ ಊಟ ಮಾಡಮು ಒಂದಿಂದು.
ये थोड़ा अलग है।
लो, मेरा भी लो।
चलो भाई।
मैंने
पापा ने और मैंने खिला दिया, तू भी खिला दे। खिला दे।
हाँ।
ನೆಕ್ಸ್ಟ್ मैं आता हूँ।
मैं भी नहीं खिलाऊंगा तुझे। उपा।
ಚಿಕನ್ ಮಾಡಂದಿದ.
ओ।
<coughs>
ನೋಡ್ರಿ, ನಮ್ದು ಈಗ ಊಟ ಅದು ಎಲ್ಲ ಐತೆ ನೋಡ್ರಿ. ಈಗ ಶಿಸ್ತು ಈಗ ಮಕ್ಕೋದು ಒಂದೇ ಅದ ನೋಡ್ರಿ. ಈಗ ಒಂದೆರಡು ಪ್ಲೇಟ್ ಇದ್ದಾವ, ಅವನು ಎಲ್ಲ ತೊಳ್ಕೊಂಡು ಮಾಡ್ಕೊಂಡು ಕೆಸ ಏನ್ರ ಕುಂತು ಬಿಡ್ತೇನೆ ನೋಡ್ರಿ ಫ್ರೆಂಡ್ಸ್ನ. ಹಾಸ್ಗೆ ಗೀಸ್ಗೆ ಎಲ್ಲ ಹಾಕ್ಬಿಟ್ರೆ ಎಲ್ಲ ಆಗ್ಯದ. ಆಯ್ತು, ಈಗ ಏನಿಲ್ಲ, ಈಗ ಮನ್ಕೋದು ನೋಡ್ರಿ. ಚಿಕ್ಕ ಮಕ್ಕಳು ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತೆ ಸಪೋರ್ಟ್ ಮಾಡಿ.
Bell icon press.
ಹಾಂ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತ.
ಖಾಸಿ ದವಾ ಕೊಡ್ರಿ.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಕ್ ಬಾಳ್ರಿ. 4 ದಿನ ಜೀವನ ಅದ. ಅಥವಾ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ರೀ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ. ಇವತ್ತಿನ ಬ್ಲಾಗ್ನಾಗ ಏನೇನು ಮಾಡಿವೋ ಏನೇನು ಬಿಟ್ಟಿವೋ ಏನು ನಮಗಂತೂ ಗೊತ್ತಿಲ್ಲ. ಏನು ತಪ್ಪದ ಏನು ಸರಿ ಅದ ಎಲ್ಲರಿಗೂ ಕ್ಷಮಿಸ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ.
ಬಾಯ್.